ಪಾಸಿಂಗ್ ಇಲ್ಲ, ನಂಬರ್ ಪ್ಲೇಟ್ ಇಲ್ಲ, ಇನ್ಶೂರೆನ್ಸ್ ಮೊದಲೇ ಇಲ್ಲ. ಪಾಸಿಂಗ್ ಇಲ್ಲದೇನೆ ಸುಮಾರು ವರ್ಷಗಳಿಂದ ಕಾರ್ಯಾಚರಣೆಯನ್ನು ನಡೆಸಲಾಗ್ತಾ ಇದೆ. ಸರ್ಕಾರಿ ಕಚೇರಿಯಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ ಅನ್ನುವಂಥ ರೀತಿಯಲ್ಲಿ ಆಗೋಗಿದೆ. ಸುಮಾರು ವರ್ಷಗಳಿಂದ ಇದು ನಡೀತಾ ಇರೋದು, ಇವತ್ತು ನಿನ್ನೆ ಅಲ್ಲ. ಕಂಕಣವಾಡಿ ಪಟ್ಟಣ ಪಂಚಾಯಿತಿಯಲ್ಲಿ ಭಾರೀ ಅಕ್ರಮ ನಡೆದಿದೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕಂಕಣವಾಡಿ ಪಟ್ಟಣ ಪಂಚಾಯತ್, ಈ ಪಟ್ಟಣ ಪಂಚಾಯತಿಗೆ ಸುಮಾರು ಹನ್ನೆರಡು ವಾಹನ ಇದೆ. ಟಾಟಾ ಏಸ್, ಟ್ರ್ಯಾಕ್ಟರ್, ಜೆಸಿಬಿ ಸೇರಿ ಇತರ ವಾಹನಗಳಿದೆ. ನಾಲ್ಕು ವಾಹನ ಬಿಟ್ರೆ ಉಳಿದ ಯಾವ ವಾಹನಕ್ಕೂ ಕೂಡ ಇಲ್ಲಿ ಪಾಸಿಂಗ್ ಇಲ್ಲ. ಸರ್ಕಾರಕ್ಕೆ ಲಕ್ಷ ಲಕ್ಷ ಮೋಸ ಮಾಡ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು. ಇದು ಗೊತ್ತಿದ್ಯಾ ಗೊತ್ತಿಲ್ವಾ? ಎಷ್ಟೊಂದು ಅಕ್ರಮ ನಡೀತಾ ಇದೆ. ಆರ್ ಟಿ ಆಫೀಸರ್ಸ್ ಗೊತ್ತಿಲ್ವಾ? ಗೊತ್ತಿದ್ರು ಕೂಡ ಸುಮ್ಮನಿದಾರಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇರೋದು. ಏನಾದರೂ ಪ್ರಶ್ನೆ ಮಾಡಿದ್ರೆ ಉತ್ತರ ಹಾರಿಕೆ ಉತ್ತರಗಳು ಬರುತ್ತೆ. ಮುಖ್ಯಾಧಿಕಾರಿ ಹಾರಿಕೆ ಉತ್ತರಗಳನ್ನ ಕೊಡ್ತಾ ಇದ್ದಾರೆ. ನಾಲ್ಕು ವಾಹನ ಬಿಟ್ರೆ ಯಾವುದಕ್ಕೂ ಕೂಡ ಅಲ್ಲಿ ಪಾಸಿಂಗ್ ಇಲ್ಲ. ಸುಮಾರು ವಾಹನ ಇದೆ. ಇದರಿಂದ ಎಷ್ಟು ಮೋಸ ಆಗ್ತಾ ಇದೆ ಸರ್ಕಾರಕ್ಕೆ? ಲಕ್ಷ ಲಕ್ಷ ಮೋಸ ಆಗ್ತಾ ಇರೋದು. ಪಾಸಿಂಗ್ ಇಲ್ಲ, ನಂಬರ್ ಪ್ಲೇಟ್ ಮೊದಲೇ ಇಲ್ಲ ಯಾವುದ್ರಲ್ಲೂ ಕೂಡ. ಒಂದ್ರಲ್ಲಿ ನಂಬರ್ ಪ್ಲೇಟ್ ಇದ್ರೆ ಅದು ಯಾವುದಕ್ಕೂ ಕೂಡ ಪಾಸಿಂಗೇ ಆಗಿಲ್ಲ. ಈ ಇದೇ ರೀತಿ ಮಾಡಿ ಲಕ್ಷ ಲಕ್ಷ ಮೋಸ ಮಾಡ್ತಾ ಇದ್ದಾರೆ ಪಟ್ಟಣ ಪಂಚಾಯತಿ. ನಂಬರ್ ಪ್ಲೇಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಯಾವುದೂ ಇಲ್ಲ. ಪಟ್ಟಣ ಪಂಚಾಯತಿಯಲ್ಲಿ ಎಂಥ ಅಕ್ರಮ ನಡೀತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಸುಮಾರು ವಾಹನಗಳಿದೆ, ಆದರೆ ನಾಲ್ಕು ವಾಹನಕ್ಕೆ ಬಿಟ್ಟರೆ ಬೇರೆ ಯಾವುದಕ್ಕೂ ಪಾಸಿಂಗ್ ಆಗಿಲ್ಲ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಕೇಳಕ್ ಹೋದ್ರೆ ಅಲ್ಲಿನ ಮುಖ್ಯಾಧಿಕಾರಿ ಇದ್ದಾರಲ್ಲ, ಅವರು ಹಾರಿಕೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಆರ್ ಟಿ ಆಫೀಸರ್ಸ್ ಗೊತ್ತಿದೆಯಾ ಇಲ್ವಾ ಅನ್ನೋ ಪ್ರಶ್ನೆ.
ಈಗ ಸರ ಗ್ರಾಮ ಪಂಚಾಯ್ತಿ ಇದ್ದಾಗ ಅವು ಕೆಲ್ವೊಂದು ತೊಗೊಂಡಿದ್ದಾವೆ ಸರ್, ಅವರು ಇನ್ನೂ ಮಾಡಿಸಿಲ್ಲ ಸರ್. ಒಂದು ನಾಲ್ಕು ಮಾಡ್ಸ್ಯಾರ ಸರ. ಆಮ್ಯಾಗ ಇನ್ನು ನಮ್ಮ ಜನ್ರಲ್ ಫಂಡ್ದಾಗ ಅನ್ಕ ಅಮೌಂಟ ಕಡಿಮೆ ಸರ್, ಅದಕ್ಕೆ ಅಂತ ಅನುದಾನ ಯಾವುದೂ ಬರೋಂಗಿಲ್ಲ. ಜನ್ರಲ್ ಫಂಡ್ದಾಗ ಮಾಡಿಸ್ಬೇಕು ಸರ್. ಅದು ಜನ್ರಲ್ ಫಂಡ್ದಾಗ ಅಮೌಂಟ್ ಆದ್ಬೇಕು ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡಿ ಮಾತಾಡಿದ್ದೇವೆ ಸರ್. ಒಂದು ಸ್ವಲ್ಪ ಅಮೌಂಟ್ ಆದಂಗೆ ಆದಂಗೆ ಅವು ಅಷ್ಟು ಮಾಡಿಸ್ಬಿಡೋಣ ಅಂತಂದು ಹೇಳಿದಾರೆ ಸರ್. ಈಗ ಸರ ಗ್ರಾಮ ಪಂಚಾಯ್ತಿ ಇದ್ದಾಗ ಅವು ಕೆಲ್ವೊಂದು ತೊಗೊಂಡಿದ್ದಾವೆ ಸರ್, ಅವರು ಇನ್ನೂ ಮಾಡಿಸಿಲ್ಲ ಸರ್. ಒಂದು ನಾಲ್ಕು ಮಾಡ್ಸ್ಯಾರ ಸರ. ಆಮ್ಯಾಗ ಇನ್ನು ನಮ್ಮ ಜನ್ರಲ್ ಫಂಡ್ದಾಗ ಅನ್ಕ ಅಮೌಂಟ ಕಡಿಮೆ ಸರ್, ಅದಕ್ಕೆ ಅಂತ ಅನುದಾನ ಯಾವುದೂ ಬರೋಂಗಿಲ್ಲ. ಜನ್ರಲ್ ಫಂಡ್ದಾಗ ಮಾಡಿಸ್ಬೇಕು ಸರ್. ಅದು ಜನ್ರಲ್ ಫಂಡ್ದಾಗ ಅಮೌಂಟ್ ಆದ್ಬೇಕು ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಕೂಡಿ ಮಾತಾಡಿದ್ದೇವೆ ಸರ್. ಒಂದು ಸ್ವಲ್ಪ ಅಮೌಂಟ್.
ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದೇಶ್ ಪುಠಾಣೆ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸಿದ್ದೇಶ್, ಇಲ್ಲಿ ಆರ್ ಟಿ ಆಫೀಸರ್ಸ್ ಇದ್ದಾರಾ ಇಲ್ವಾ? ಇದ್ರೆ ಅವ್ರಿಗೆ ಇಂಥದ್ದೊಂದು ವಿಚಾರ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಿಲ್ವಾ ಹೇಗೆ?
ಖಂಡಿತ ಅಶ್ವಿನಿ, ಏನಂತಂದ್ರೆ ಬೆಳಗಾವಿ ಜಿಲ್ಲೆ ಏನು ಇದು ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣ ಪಂಚಾಯತಿ ಇದೆ. ಈ ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು ವಾಹನಗಳಿದ್ದು ಅದರಲ್ಲಿ ಮೆಜಾರಿಟಿ ಅಂದ್ರೆ ಸುಮಾರು ಹತ್ತು ವಾಹನಗಳಿಗೆ, ಒಂಬತ್ತರಿಂದ ಹತ್ತು ವಾಹನಗಳಿಗೆ ಪಾಸಿಂಗೇ ಮಾಡ್ತಿಲ್ಲ. ಈಗ ಸರ್ಕಾರಕ್ಕೆ ಏನಂತಂದ್ರೆ ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಲಾರ್ದೆ ಏನಂತಂದ್ರೆ ಮೋಸ ಮಾಡುತ್ತಿರುತ್ತಿದ್ದರು. ಆರ್ ಟಿ ಅಧಿಕಾರಿಗಳು ಮಾತ್ರ ಏನಂತಂದ್ರೆ ಕಣ್ಣು ಮುಚ್ಚಿ ಏನಂತಂದ್ರೆ ಕುಳಿತಿರುವಂತದ್ದು ಎದ್ದು ಕಾಣಿಸ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ಏನಂತಂದ್ರೆ ಜೆ ಸಿ ಬಿ ಇರ್ಬೋದು, ಟ್ರ್ಯಾಕ್ಟರ್ಗಳಿರ್ಬೋದು, ಇವನ್ನೆಲ್ಲಾರನು ಏನಂತಂದ್ರೆ ಬಳಸ ಬಳಸುತ್ತಿರುವ ಅಧಿಕಾರಿಗಳು ಅದರಲ್ಲಿ ಕೆಲವು ಗಾಡಿಗಳಂತೂ ಇನ್ನೊಂದ್ ಎರಡು ಮೂರು ವರ್ಷ ಆದ್ರೆ ರೀಪಾಸಿಂಗ್ ಕೂಡ ಇನ್ನೂ ಆ ಗಾಡಿ ಕೂಡ ಇನ್ನು ಟ್ಯಾಕ್ಸ್ ಅನ್ನು ತುಂಬಿಕೊಂಡಿಲ್ಲ. ಮತ್ತೆ ವಿಶೇಷವಾಗಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಕೇಳಿದ್ರೆ ಅವರು ಕೂಡ ಆರೈಕೆ ಉತ್ತರವನ್ನು ಒಂಥರ ಜನರ ಮನ್ನ ಕಣ್ಣಲ್ಲಿ ಮಣ್ಣೆರಚುವ ಕೆಲಸವನ್ನು ಮಾಡ್ತಿದ್ದಾರೆ.
Okay, right Siddesh, thank you ಡೀಟೇಲ್ಸ್ಗೆ. ಕಂಕಣವಾಡಿ ಪಟ್ಟಣ ಪಂಚಾಯಿತಿ ಅಲ್ಲಿರುವಂತಹ ವಾಹನಗಳು ಸುಮಾರು ಹದಿನಾಲ್ಕು ವಾಹನ ಇದೆ, ಆದರೆ ನಾಲ್ಕಕ್ಕೆ ಮಾತ್ರ ಪಾಸಿಂಗ್, ಉಳಿದಕ್ಕೆ ಯಾವುದಕ್ಕೂ ಪಾಸಿಂಗ್ ಇಲ್ಲ. ನಂಬರ್ ಪ್ಲೇಟ್ ಮೊದಲೇ ಇಲ್ಲ ನೋಡಿ, ಅಲ್ಲಿ ಗಮನಿಸ್ತಾ ಇದ್ವಿ, ಯಾವುದಕ್ಕೂ ನಂಬರ್ ಪ್ಲೇಟ್ ಕೂಡ ಇಲ್ಲ. ಸರ್ಕಾರಕ್ಕೆ ಮೋಸ ಆಗ್ತಾ ಇರೋದು, ಅದು ಎಷ್ಟು ಲಕ್ಷ ಲಕ್ಷ ಮೋಸ ಆಗ್ತಾ ಇದೆ. ಇವತ್ತು ನಿನ್ನೆಯಿಂದ ಅಂತಲ್ಲ, ಅನೇಕ ವರ್ಷಗಳಿಂದಲೂ ಕೂಡ ಇದೇ ರೀತಿ ನಡ್ ನಡ್ಕೊಂಡು ಬರ್ತಾ ಇರೋದು. ಇವಾಗ ಅಥವಾ ನಿನ್ನೆ ಮೊನ್ನೆಯಿಂದ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಆರ್ ಟಿ ಆಫೀಸರ್ಸ್ ಗೊತ್ತಿಲ್ಲ ಅನ್ಬೋದು, ಆದರೆ ಬಹಳ ವರ್ಷಗಳಿಂದ ನಡೀತಾ ಇರೋದ್ರಿಂದ ಕಣ್ಮುಚ್ಚಿ ಕೂತಿದ್ದಾರೆ ಹಾಗಾದ್ರೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ.